ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಎಷ್ಟೇ ಪ್ರಯತ್ನ ಪಟ್ಟರೂ ನಿಮ್ಮ ಮನೆ ಕಟ್ಟುವ ಆಸೆ ಈಡೇರುತ್ತಿಲ್ಲ. ಎಷ್ಟು ಹಣ ಉಳಿಸಿದರೂ ಮನೆ ಪೂರ್ತಿಗೊಳ್ಳುತ್ತಿಲ್ಲ. ತಮ್ಮದೇ ಆದ ಒಂದು ಸ್ವಂತ ಮನೆ, ತಮ್ಮದೇ ಆದ ಒಂದು ಚಿಕ್ಕ ಸೈಟು, ಇವೆಲ್ಲವನ್ನು ಕೊಳ್ಳುವ ಕನಸು ಕನಸಾಗಿಯೇ ಇದೆ. ಮನೆ ಕಟ್ಟಲು ಅಥವಾ ಹೊಸ ಮನೆ ಖರೀದಿಸಲು ಅಥವಾ ಒಂದು ಸೈಟ್ ಖರೀದಿಸಲು ಬೇಕಾಗಿರುವುದು ಅದೃಷ್ಟ. ಅದರ ಜೊತೆಗೆ ಇವೆಲ್ಲವನ್ನೂ ಖರೀದಿಸಲು ಇರುವ ಅಡ್ಡಿ ಅಡಚಣೆಗಳೆಲ್ಲವೂ ದೂರಾಗಬೇಕು. ಇರುವ ಸಮಸ್ಯೆಗಳು ದೂರಾದರೆ ಮಾತ್ರ ಇವೆಲ್ಲವನ್ನು ಖರೀದಿಸಬಹುದು. ನಾನು ಹೇಳುವ ಈ ಒಂದು ಮಂತ್ರದ ಪಠಣೆಯಿಂದ ಹೊಸ ಮನೆ ಕಟ್ಟಲು, ಹೊಸ ಮನೆ ಖರೀದಿಸಲು ಹಾಗೂ ಹೊಸ ಸೈಟ್ ಖರೀದಿಸಲು ಇರುವ ಎಲ್ಲ ತೊಂದರೆಗಳು ದೂರಾಗಿ ಆದಷ್ಟು ಬೇಗ ಎಲ್ಲವನ್ನು ಕಟ್ಟುವ ಹಾಗೂ ಖರೀದಿಸುವ ನಿಮ್ಮ ಆಸೆ ಅತಿ ಬೇಗ ಈಡೇರುತ್ತದೆ. ಭೂಮಿಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳು ದೂರಾಗಿ ಅತಿ ಬೇಗ ಕಾರ್ಯ ಸಾಧನೆಗೆ ಇರುವ ಮಂತ್ರ ಭೂವರಾಹಸ್ವಾಮಿ ಮಂತ್ರ. ಈ ಮಂತ್ರಕ್ಕೆ ಎಷ್ಟು ಶಕ್ತಿ ಇದೆ ಅಂದರೆ ಅದನ್ನು ಬರೀ ಮಾತಿನಲ್ಲಿ ಹೇಳಲು ಅಸಾಧ್ಯ. ನಿಮ್ಮ ಮನೆ ಕಟ್ಟುವುದು ನಿಂತು ಹೋಗಿದ್ದರೆ, ಆ ಮನೆ ಪೂರ್ಣಗೊಳಿಸಲು ನಿಮಗೆ ಎಷ್ಟೇ ಪ್ರಯತ್ನ ಪಟ್ಟರೂ ಸಾಧ್ಯವಾಗದಿದ್ದರೆ ನಾನು ಹೇಳಿದ ಹಾಗೆ ಮಾಡಿ, ನಂತರ ಅದರ ಪರಿಣಾಮ ನೋಡಿ. ಭೂ ವರಾಹಸ್ವಾಮಿಯ ಸನ್ನಿಧಾನ ಎಲ್ಲೇ ಇರಲಿ, ಸಾಧ್ಯವಾದಷ್ಟು ನಿಮ್ಮ ಹತ್ತಿರದ ದೇವಸ್ಥಾನ ಇದ್ದರೆ ಒಳ್ಳೆಯದು. ಭೂ ವರಾಹಸ್ವಾಮಿಯ ಸನ್ನಿಧಾನಕ್ಕೆ ಹೋಗಿ ಭೂ ವರಾಹಸ್ವಾಮಿಯ ಮಂತ್ರವನ್ನು ಭಕ್ತಿಯಿಂದ 108 ಬಾರಿ, 21 ಬಾರಿ ಅಥವಾ 11 ಬಾರಿ ಹೇಳಿ, ತಂದೆ, ಆದಷ್ಟು ಬೇಗ ನಮ್ಮ ಭೂಮಿಗೆ ಸಂಬಂಧಪಟ್ಟ ಯಾವುದೇ ತೊಂದರೆಗಳು ಇರಲಿ ಎಲ್ಲ ಪರಿಹರಿಸಿ ಅತಿ ಬೇಗ ಮನೆ ಕಟ್ಟುವ ಭಾಗ್ಯ ಕೊಡು ಎಂದು ಸಂಕಲ್ಪ ಮಾಡಿ. ತೊಂದರೆ ಇರುವ ಭೂಮಿಯ ಜಾಗದಲ್ಲಿರುವ ಸ್ವಲ್ಪ ಮಣ್ಣನ್ನು ತೆಗೆದುಕೊಂಡು ಭೂ ವರಾಹಸ್ವಾಮಿಯ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗಿ ದೇವರ ಮುಂದೆ ಆ ಮಣ್ಣನ್ನು ಇಟ್ಟು, ತಂದೆ, ನಮ್ಮ ಭೂಮಿಯ ಜಾಗದಲ್ಲಿ ಇರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ಹಾಗೂ ಆ ಭೂಮಿಯ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿಗಳು ದೂರಾಗಿ ಆದಷ್ಟು ಬೇಗ ಭೂಮಿಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳು ದೂರಾಗಲಿ ಎಂದು ಬೇಡಿಕೊಳ್ಳಿ. ನಂತರ ಆ ಮಣ್ಣನ್ನು ನೀವು ಯಾವ ಜಾಗದಿಂದ ತಂದಿರೋ ಅಲ್ಲೇ ಸಿಂಪಡಿಸಿ. ನೀವು ಬೇಡಿಕೊಂಡು ಬಂದ ಮೇಲೆ ಎಷ್ಟು ಬೇಗ ಎಲ್ಲ ತೊಂದರೆಗಳು ದೂರಾಗುತ್ತದೆ ಎಂದು ನಿಮಗೆ ಅರ್ಥವಾಗುತ್ತದೆ. ಮಂತ್ರಗಳಿಗೆ ಎಷ್ಟು ಶಕ್ತಿ ಇದೆ ಅಂದರೆ ಅದರ ಸಂಪೂರ್ಣ ಮಾಹಿತಿಯನ್ನು ನಮ್ಮ ಚಾನಲ್ನಲ್ಲಿ ನೀಡಿದ್ದೇವೆ. ಆ ವಿಡಿಯೋ ಲಿಂಕನ್ನು ಇದೇ ವಿಡಿಯೋನಲ್ಲಿ ಕೊನೆಯಲ್ಲಿ ಹಾಕಿದ್ದೇವೆ, ಹೋಗಿ ನೋಡಿ. ಮಂತ್ರವನ್ನು ಹೇಗೆ ಪಠಣೆ ಮಾಡಬೇಕು, ಮಂತ್ರವನ್ನು ಯಾವ ರೀತಿ ಅನುಷ್ಠಾನ ಮಾಡಿಕೊಳ್ಳಬೇಕು, ಸಂಪೂರ್ಣ ಮಾಹಿತಿ ಆ ವಿಡಿಯೋದಲ್ಲಿದೆ. ಒಂದೊಂದು ಸಮಸ್ಯೆಗೆ ಒಂದೊಂದು ದೇವರ ಹತ್ತಿರ ಪರಿಹಾರವಿರುತ್ತದೆ. ಹೇಗೆ ನಾವು ಒಂದೊಂದು ಕಾಯಿಲೆಗಳಿಗೆ ಒಂದೊಂದು ವೈದ್ಯರ ಬಳಿ ಹೋಗುತ್ತೇವೋ ಹಾಗೆಯೇ ಭೂಮಿಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳಿಗೆ ಭೂ ವರಾಹಸ್ವಾಮಿಯ ದೇವಸ್ಥಾನಕ್ಕೆ ಹೋಗಬೇಕು.
ಹಾಗೂ ಭೂ ವರಾಹಸ್ವಾಮಿಯ ಮಂತ್ರವನ್ನು ಭಕ್ತಿಯಿಂದ ಪಠಿಸಬೇಕು. ಆಗ ಭೂಮಿಗೆ ಸಂಬಂಧಪಟ್ಟ ಯಾವುದೇ ಸಮಸ್ಯೆವಿರಲಿ ಆದಷ್ಟು ಬೇಗ ಪರಿಹಾರವಾಗುತ್ತದೆ. ನಿಮಗೆ ಭೂ ವರಾಹಸ್ವಾಮಿಯ ಸನ್ನಿಧಾನಕ್ಕೆ ಹೋಗಲು ಸಾಧ್ಯವಾಗದಿದ್ದರೆ ಮನೆಯಲ್ಲೇ ಕುಳಿತು ಭೂ ವರಾಹಸ್ವಾಮಿಯನ್ನು ಭಕ್ತಿಯಿಂದ ನೆನೆದು ಭೂ ವರಾಹಸ್ವಾಮಿಯ ಮಂತ್ರವನ್ನು 108 ಬಾರಿ ಪಠಿಸುವುದರಿಂದ ಭೂಮಿಗೆ ಸಂಬಂಧಪಟ್ಟ ಎಲ್ಲ ತೊಂದರೆಗಳು ಆದಷ್ಟು ಬೇಗ ನಿವಾರಣೆಯಾಗುತ್ತದೆ. ನಿಮ್ಮ ಮನೆ ಕಟ್ಟುವ, ಮನೆ ಖರೀದಿಸುವ ಹಾಗೂ ಹೊಸ ಸೈಟನ್ನು ಖರೀದಿಸಲು ಇರುವ ಎಲ್ಲ ಅಡ್ಡಿ ಅಡಚಣೆಗಳು ದೂರಾಗಿ ಇದೆಲ್ಲ ಖರೀದಿಸುವ ಹಾಗೂ ಕೊಳ್ಳುವ ನಿಮ್ಮ ಕನಸು ಈಡೇರುತ್ತದೆ. ಆ ಮಂತ್ರ ಯಾವುದೆಂದರೆ ಓಂ ನಮೋ ಭಗವತೆ ವಾರಾಹರೂಪಾಯೇ ಭೂರ್ಭುವಃ ಸ್ವಃ ಭೂಪತಯೇ ಭೂಪತಿತ್ವಂ ಮೇ ದೇಹಿ ದಾಪಯ ಸ್ವಾಹ. ಈ ಮಂತ್ರವನ್ನು 108 ಬಾರಿ ಭಕ್ತಿಯಿಂದ ಪಠನೆ ಮಾಡಿ. ಈ ಮಂತ್ರದ ಅರ್ಥವೇನೆಂದರೆ, ಓಂ ಎಂದರೆ ಸೃಷ್ಟಿಯ ಮೂಲ ಶಬ್ದ ಹಾಗೂ ನಮೋ ಭಗವತೆ ಎಂದರೆ ದೈವಿಕ ಪ್ರಭುವಿಗೆ ಹಾಗೂ ವರಹ ರೂಪಾಯ ಅಂದರೆ ವರಹ ರೂಪಧಾರಿಯಾದ ಭಗವಂತನಿಗೆ, ಭೂರ್ಭುವಃ ಸ್ವಃ ಪತಯೇ ಎಂದರೆ ಭೂಮಿ, ವಾಯುಮಂಡಲ ಮತ್ತು ಎಲ್ಲ ಲೋಕಗಳ ಒಡೆಯನಾದವನಿಗೆ, ಭೂಪತಿತ್ವ ಮೇ ದೇಹಿ ಅಂದರೆ ನನಗೆ ಭೂಮಿಯ ಮೇಲಿನ ಅಧಿಕಾರವನ್ನು ನೀಡು, ತದಾಯ ಸ್ವಾಹ ಎಂದರೆ ನನಗೆ ಸಂಪತ್ತು ಮತ್ತು ಯಶಸ್ಸನ್ನು ಲಭಿಸು ಎಂದು ಈ ಮಂತ್ರದ ಅರ್ಥ. ಇದೇ ರೀತಿಯ ಮಾಹಿತಿಗಳಿಗಾಗಿ ನಮ್ಮ ನಕ್ಷತ್ರ ನುಡಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.